ಲಂಗು ಲಗಾಮಿಲ್ಲದ ಕುದುರೆ ಹಂಗ ಟಕ್ ಟಕ್ ಅಂತ ಎತ್ ಸಿಕ್ಕಂಗ ಕುಣ್ಯಾಕತ್ತಾಳಲ್ರಿ ಮೋನಿಕಾ. ನನಗ ಒಂದ್ ಅರ್ಥ ಆವಾದ್ರಿ. ಮೊನ್ನೆ ನೋಡ್ರ ಬೆಂಕಿ ಬ್ಯಾನ್ ಹತ್ತಿದ್ಲ, ನಿನ್ನೆ ನೋಡ್ರ ಲಕ್ಷ್ಮಣ ನಾನ್ ಬ್ಯಾನ್ ಹತ್ಯಾಳ, ಇವತ್ತು ನೋಡ್ರ ನಮ್ ಪಡ್ಯಾನ್ ಬ್ಯಾನ್ ಹತ್ಯಾಳಲ್ರಿ ಮೋನಿಕಾ. ಅಲ್ಲ, ಬಲ್ಲವ್ರ ಹಿಂಗೊಂದ್ ಮಾತು ಹೇಳ್ತಾರ್ರಿ, ಕುದುರೆ ನೆಲಿ ನೀರಿನ ನೆಲಿ ಸಿಕ್ಕ್ರ ಸಿಗ್ಬೋದ, ಆದ್ರ ಒಂದ್ ಹೆಣ್ಣಿನ ನೆಲಿ ಸಿಗ್ಬೇಕಾರ ಬಾಳ ಕಷ್ಟ ಐತ್ಲಿ ತಮ್ಮ ಅಂತ. ಅಲ್ಲ, ನನ್ನ ಮಗಳ ಬ್ಯಾಡ ಬ್ಯಾಡ ಅಂದ್ರು ಇನ್ಕಮ್ ಟ್ಯಾಕ್ಸ್ ಮ್ಯಾಚ್ ಮಾಡಾಕಂತ ಬರೋ ರೊಕ್ಕದಾಗ ಆರ್ ಎಕರೆ ಹೊಲ ಹಿಡ್ದಾಳ್ರಿ ಇವ್ನ ಅವನ. ಅದಕ್ಕ ಹೊಲ ಬಿತ್ತಾಕ ನೈಸ ಬೀಜ ಬಿತ್ತಾಕ ಯಾರ ಬೇಕಲ್ರಿ ಅಂತ ಕೃಷಿ ಪಂಡಿತ್ ಹುಡ್ಕಾತನ್ರಿ. ಇನ್ನು ಯಾರು ಸಿಗುವಾರ? ಯಾರ ಅದಾರ ನೋಡಂಗಬ್ರಿ.
ನಿಮ್ಮದ ನಾನ ಮಾಡ್ತೀನ್ರಿ.
ಏ ನಿನ್ನ ಕೈಲಿ ಆಗೋಂಗಿಲ್ಲ ಬಿಡು.
ಯಾಕ ಯಾಕ
ಬರೇ ಚೂಜಿ ಮ್ಯಾಗ ಹುಟ್ಟಿನೇ, ಚೂಜಿ ಮ್ಯಾಗ.
ಏ ಆದ ನಿನ್ನ ಕೈಲಿ ಆಗೋಂಗಿಲ್ಲ ಬಿಡು ತಮ್ಮ.
ಒಂದ ಒಂದ್ಸಲ ಚಾನ್ಸ್ ಕೊಟ್ಟು ನೋಡ್ರಿ, ಒಂದ್ ತಿಂಗಳದಾಗ ಮಳಿಕೆ ಹೊಡಿಸಿ ಮೂರು ತಿಂಗಳದಾಗ ಬೆಳೆ ಕಡೆಕ್ ಮಾಡಿ ಕೊಡ್ತೀನಿ, ಕಡೆಕ್ ಮಾಡಿ ಕೊಡ್ತೀನಿ.
ನಿಮ್ ಆಗೋಲ್ಲ ಆಗೋದಿಲ್ಲ ಬಿಡು ತಮ್ಮ, ನಿನ್ನ ಕೈಲಿ ಇದ.
ಲೇ ಚಾರ್ರಿ ಅವ್ರೇ,
ಏ ಏನ್ ಏ ಒಮ್ಮೆ ಒಮ್ಮೆಲೆ ವೀರಭದ್ರನ ಆದಿಲ್ಲ.
ನನಗೇನ್ ಬೇಕಾದನ್ರಿ ತಡ್ಕೋತೀನಿ. ಈ ಒಕ್ಕಲ್ತನ ಮಾಡಿದ್ರ ಹೊಸ ಮಾತ್ರ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ಸಣ್ಣವಿದ್ದಾಗ ಹೋಯ್ದ್ರ ಎತ್ತಿದ ಕೈ ಮಗ ಅದೀನಿ. ನಾನು ಮೀರಿ ಮೀರಿ ಮಿಂಚು ನೇಗಲ್ ಮುಂಚದಿಂದ ಒಮ್ಮೆ ಗಳೆ ಹೊಡೆದ ಮ್ಯಾಗ ಎಡಿ ಹೊಡೆದ ಸಣ್ಣಗೆ ಬೀಜ ಹಾಕಿದ್ನಂದ್ರ ಬಾಜು ಎಲ್ಲ ಇನ್ನ ಪೀಕ್ ಬಂದಿರಂಗಿಲ್ಲ. ನಿಮ್ಮ ಹೊಲ hundred percent fix,
ಆ hundred percent guarantee.
hundred and two hundred fix ಗ್ಯಾರಂಟಿನ. ನಿಮಗೆ ಏನಾರ ಡೌಟ್ ಇದ್ರ ನಿಮ್ ಮಗಳು ಕೇಳ್ಕೊಂಬಂದ್ ಹೇಳ್ರಿ, ನಿಮ್ ಮಗಳು ಕೇಳ್ಕೊಂಬಂದ್ ಹೇಳ್ರಿ.
ಆ ನಾನು ಮಗಳಿಗೂ ತೋರ್ಸೇ ಬಿಟ್ಟೆ ನೀನ್ ನೇಗಲ್ ತುದಿ.
ಇನ್ನೂ ಆಕಿಗೆ ನಾ ತೋರ್ಸೇನೆ ಇಲ್ರಿ. ಬ್ಯಾರೆದವ್ರ ಕಡೆಯಿಂದ ಹೆಂಗ ತಿಳ್ಕೊಂಬಂಡಾಳು ನನ್ನ ಪವರ.
ಹೌದು ಮಗಣ.
ಚಾರ್ರಿ ಅವ್ರ ಏನೋ ಹೇಳ್ರಿ, ನಿಮ್ಮ ಹೊಲ್ದಾಗ ಕರಿಕ್ ಬಾಳ ಬೆಳೆಸಿರಪ್ಪ.
ಆ ನೀ ಯಾವಾಗ ನೋಡಿದ್ಲಿ ತಮ್ಮ ನಮ್ಮ ಹೊಲ?
ನಾ ಬ್ಯಾಡ ಅಂದ್ರು ನಿಮ್ ಮಗಳ ಬೀಚ್ ತೋರ್ಸ್ಯಾಳ್ರಿ, ತೋರ್ಸ್ಯಾಳ.
ಆ ಯಾವಾಗಲಿ?
ಅದರಿ ಆ ಆ ಕರ್ಕಿ ಹೊಲ್ ಪಡ್ದಾಗ ನಿನಗೆ ಹೆಂಗ ನೇಗಲ್ ತುದಿ ಮುಂಚೆ ಮಾಡ್ಕೋಬೇಕಾರ ಅಂತ ಹೇಳಿ ಆಕೆ ತಗದ್ ತೋರ್ಸ್ಯಾಳ್ರಿ, ತಗದ್ ತೋರ್ಸ್ಯಾಳ.
ಏನು
ಅದರಿ ಬೇಲಿ ಎತ್ತಿ ತೋರ್ಸ್ಯಾಳ ಆಕಿ, ಬೇಲಿ ಎತ್ತಿ.
ಜರ್ಸಿ ಆಕಳಿದ್ದಂಗ ಹೈ.
ಎಲ್ಲಾ ಗೇಮ್ ಫಿಕ್ಸ್ ಮಾಡ್ಕೊಂಡ್ ಬಂದ ಕಾಂತಾನ್ರಿ ಮಂಗ್ಯಾನ ಮಗ. ಬಾರ್ಲಿ ಬಾರ್ಲಿ, ನನ್ನ ಮಗಳು ಈ ಕಡೆ ಬರಾಕತ್ತಾಳು. ನಾನ ಕೇಳಲ್ಲ ಕರ್ಕಿ ಹೊಲ ಇವ್ ಮಂಗ್ಯಾನ ಮಗ ಯಾಕೆ ತೋರ್ಸಿ ಅಂತ ಕೇಳೇ ಬಿಡ್ತಾನ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡೋಣ ಚಿನಪಾಣಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡೋಣ ಚಿನಪಾಣಿ.
ಆಡುನು ಜುನಬಾನಿ ಊರಾಗ ಹಚ್ಚುತ್ತ ನಾವು ಜುಮನಿ, ಆಡುನು ಜುನಬಾನಿ ಊರಾಗ ಹಚ್ಚುತ್ತ ನಾವು ಜುಮನಿ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡುನು ಜುನಬಾನಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡುನು ಜುನಬಾನಿ.
ಆಡುನು ಚಿಲುಬಾನಿ ಊರಾಗ ಹತ್ತುತ್ತ ನಾವು ಚಿಮಣಿ, ಆಡುನು ಚಿಲುಬಾನಿ ಊರಾಗ ಹತ್ತುತ್ತ ನಾವು ಚಿಮಣಿ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನಿನ್ನ ಗೆಳೆಯನ ದೂರಾದಿಯೋ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನಿನ್ನ ಗೆಳೆಯನ ದೂರಾದಿಯೋ. ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಎದುರ ಬರತೇನೋ, ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಎದುರ ಬರತೇನೋ. ಹಬ್ಬದ ಹೋಳಿಗೆ ಊಟ ನಾನು ಮಾಡಿಯೋ ನಾನ, ಪ್ರೀತಿ ಅಂತ ಹೇಳಿ ನಾನು ಕರೆಯೋ.
ಕಬ್ಬಿನ ಹೊಲದಾಗ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಓ ಹೆಂಗ ನೋಡಿ ಮಾರಿ ನೋಡಿ ಬರ್ತೇನ ಓ.
ಹಾಯ್ ಅಪ್ಪಾಜಿ. ಅಬ್ಬಬ್ಬ, ನನ್ನ ಪಾರ್ಟ್ನರ್ ಜೊತೆ ಏನೋ ಮಾತಾಡತ್ತೆ ಏನೋ ನಿನ್ನ ಅವನ.
ಏ ನಿಮ್ಮ ಅವನ ಮಾಡಬೇಡ ಮಾಡಬೇಡ ನೀ ಹಿಂಗ ಮೂರ್ಖ. ನಿನ್ನ ಹೊಲ ಕಟ್ಟ ಪಾರ್ಟ್ನರ್ ದಾನ ವಾಯವ, ನಿನ್ನ ಲೈಫಿಗೆ ಅಲ್ಲಿವ.
ಏನೋ ನಿಮ್ಮ ಅಪ್ಪನ.
ಏ ನಿಮ್ಮ ಅವನ ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಮಠ ಅನ್ನಂಗಿಲ್ಲ, ನಿಮ್ಮ ಅವನ ಎಬಿಸೆ ಬಿಡ್ತೇವಲ್ಲ ನಿಮ್ಮ ಅವನ. ಸ್ವಲ್ಪ ಗ್ಯಾಪ್ ಸಿಕ್ಕ್ರ ಸಾಕ್ರಿ, ಎಬಿಸೆ ಬಿಡ್ತಾಳ ಗಾನ ಭಜಾನ. ನಾನೇ ಪರ್ಮಿಷನ್ ಇಲ್ದ ಇವ್ ಗ್ಯಾಂಗ್ ಎತ್ತಿ ತೋರಿಸಿದೀವ ನಿನ್ನ ಕರ್ಕಿವಲ್ಲ.
ಏಪ್ಪ ಏನ್ ಹೇಳಾಕತೈತಿ ಅಪ್ಪಯ್ಯ, ಇವಂದು ಭಾರಿ ಐತಿ ಅಂತಪ್ಪ. ಒಮ್ಮೆ ಹಾಕಿದ ಬೀಜ ಉಸಿನ ಹೋಗಂಗಿಲ್ಲಂತ.
ಜರ್ಸಿ ಆಕಳಿದ್ದಂಗ ಹೈ.
ಆ
ಕರೆ ಕರೆನಾ?
ಏ ಇವ್ರ ಆಪ್ನಾಗ ಅದಾರ ವಾ ನಮ್ಮ ಊರಾಗ.
ಹಿಂಗಾದ್ರೆ ಈ ಮಗ ನನ್ನ ಎಲ್ಲಾ ಕೆಲಸ ಕೆಡಿಸ್ತಾನೋ. ನೀ ಕಡೆ ಸ್ವಲ್ಪ
ಹಾ
ಲೀ ಚಾರ್ಯವ್ರ, ನಾ ಆ ಕಡೆಯಿಂದ ಬರುವಾಗ ಆ ಕಟ್ಟಿ ಮಣಿ ಕಲ್ಲವ್ ನೀನು ಕೇಳಾಕತ್ತಿದ್ಲ.
ಹೇಳ್ರಿ ಸೌಕರ. ನನ್ನ ಅದು ನನ್ನ
ಅಕಸ್ಮಾತ ನಿಮ್ ಹೊಲ ನಾ ಏನ್ರ ಮಾಡಿದ್ನಂದ್ರ ಆ ಕಟ್ಟಿ ಮಣಿ ಕಲ್ಲವ್ವ ನಿಮ್ ಹೊಲಕ್ಕ ಕಳ್ಳೆ ತೆಗಿಯಾಕುನು ಆಕಿನ ಕರ್ಕೊಂಡ್ ಬರ್ತಾನ, ರಾತ್ರಿ ಅಕ್ಕಿ ಹೊಡ್ಯಾಕು ಆಕಿನ ಕರ್ಕೊಂಡ್ ಬರ್ತಾನ, ಮತ್ ಜ್ವಾಳ ಕಿಲಾಕು ಆಕಿನ ಕರ್ಕೊಂಡ್ ಬರ್ತಾನ. ಎಲ್ಲಾ ಫಿಕ್ಸ್ ನೋಡಿ ಹೆಂಗ ಮಾಡ್ತೀಯ?
ಹೌದೇನ್ಲಿ ಮಂಗ್ಯಾನ ಮಗನ, ಆಗ ಹೇಳ್ಬೇಕಲ್ಲ ನನಗಿದನ. ತಂಗಿ ನೀ ಸ್ವಲ್ಪ ಹೊಲ ಯಾಂದ ಪೂಜೆ ಮಾಡಿ ಬಿತ್ತಿಸ್ತೀಯ ಅಂತ ಹೇಳ.
ಹಾ
ನಾ ಒಂದ್ ಸ್ವಲ್ಪ ನಂದು ಹೊಂಟ ಕೆಲಸ ಐತಿ, ಹಿಂಗ್ ಹೋಗಿ ಹಿಂಗ್ ಬರ್ತಾನ.
ಆಯ್ತಪ್ಪ, ಬೇಗ ಹೋಗಿ ಬೇಗ ಬರ್ರ ನಿನ್ನ ಅವನ ಮತ್ತ.
ನಿಮ್ಮ ಅವನ ಹೋಗಿ ಬರ್ತಾನೆ, ಯಾರು ಸಿಕ್ಕಾರಿಗೆ ಐತೆ ತೋರಿಸ್ಬೇಡವಾ ನೀನು ಕರ್ಕಿವಲ್ಲ.
ಎಲ್ಲಿ ಹೋಗಿ ಇಬ್ಬರು ಗಟ್ಟ ತೋರಿಸ್ತೀನಿ ಹೋಗಿ.
ಆಯ್ತು.
ನಾ ಹೋಗಿ ಬರ್ತೇನೆ ವಾಯಿನ, ನಾ ಹೋಗಿ ಬರ್ತೇನೆ ವಾಯಿನ.
ಓಯ್, ನಮ್ಮ ಅಪ್ಪನ ಒಂದ ಮಾತನ್ನ ಟರ್ನ್ ಮಾಡಿದಿಲ್ಲ, ಹೆಂಗ ಮಾಡಿದಿ?
ನಿಮ್ಮ ಅಪ್ಪನ ವೀಕ್ನೆಸ್ ಏನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಅದನ್ನ ಯಾವ ಟೈಮ್ದಾಗ ಹೆಂಗ್ ಉಪಯೋಗಿಸ್ಬೇಕು ಅಷ್ಟ ಉಪಯೋಗಿಸ್ಬೇಕಾ.
ಹೋಗ್ಬಿಡು, ಮಳೆ ಆಗ ಈಗ ಏನಾಗ್ತೈತಿ, ಬಿತ್ತಕ್ಕೆಲ್ಲ ತಯಾರು ಮಾಡ್ಕೊಂಡು ಇಲ್ಲ.
ನೀ ಇಷ್ಟು ನನಗೆ ಪರ್ಮಿಷನ್ ಕೊಟ್ಟೆ ಅಂದ್ರ ಸಾಮೂಳ ನಮಸ್ಕಾರ.
ಕಡಕ್ ನೀನ ಬಾಯಪ್ಪ ಅಂತನ ತೆಗ್ಯಾಕ ಅವ್ನೇಗವಲ್ದ ಸುಮ್ಮ ಕುಂಡ್ರಿ. ಹೇಳಿ ಏನಾಯ್ತು?
ಒಂದ್ ತಿಂಗಳದಾಗ ಮೆಳಕೆ ಹೊಡಿಸ್ಯ ನಿನ್ನ ಹೊಲದ ಎಲ್ಲ ಆಕಾರ ಬದಲಿ ಮಾಡಿಬಿಡ್ತಾನಲೇ, ಬದಲಿ ಮಾಡಿಬಿಡ್ತಾನ. ಅಲ್ಲಿವರೆಗೆ ಒಂದು ಶಾಂಪಲ್ ಉಗಿಯಲ್ಲ ಒಂದು ಕವನ.
ಯಾಕೋ?
ಹೇಳ ಹುಡುಗಿ ನನ್ನ ನಿನ್ನ
ಯಾಕ?
ಮಣ್ಣನ್ನು ನಂಬಿ ನಾನಾದೇ ರೈತ,
ಆ
ಕುರಿಯನ್ನು ನಂಬಿ ನಾನಾದೇ ಕುರಿಯಾರ, ಮಡಿಕೆಯನ್ನು ನಂಬಿ ನಾನಾದೇ ಕುಂಬಾರ, ಈ ಬೆಳ್ಳನೆ ಹುಡುಗಿಯನ್ನು ನಂಬಿ ನಾನಾದೇ ಅರೆ ಹುಚ್ಚ ಅರೆ ಹುಚ್ಚ ಅರೆ ಹುಚ್ಚ.
ದೋಸ್ತ, ನೀ ಹೇಳ್ದಂಗ ಆಗ್ಲಿಪ್ಪ ನನ್ನ ರಾಜ್ಕುಮಾರ ಅಂತೀನಿ. ಅದೇನೋ ಹೇಳ್ತಾರಲ್ಲ, ನೀರಿಗೆ ಕಲರ್ ಇಲ್ಲಂತ, ಬಣ್ಣಕ್ಕೆ ಅದೇನೂ ಇಲ್ಲಂತ. ನಿನ್ನಂತ ನನ್ನಂತ ಗೆಳೆಯ ಇಲ್ದ್ರ ನನಗೆ ಮಿತಿ ನಿನ್ನ ಜಜ.
ನೀ ಬಿಳಿ ಗೋಡೆಯಾದರೆ ನಾನು ಬಣ್ಣವಾಗುವೆ, ನೀನು ಭೂಮಿಯಾದರೆ ಸೂರ್ಯನಾಗಿ ಬೆಳಕಾಗುವೆ, ನೀ ಇಲ್ಲೇ ಇದ್ದರೆ ನಾನು ನಿನ್ನ ಮದುವೆಯಾಗುವೆ.
ಆ ಕರಗದ ಮನಸ್ಸಿಲ್ಲ, ನಿನಗೆ ಒಲ್ಲದ ಹುಡುಗಿ ಇಲ್ಲ, ನಿನ್ನ ಪ್ರೀತಿಗೆ ಮಿತಿನೇ ಇಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ
ಏನದು?
ಏನನು ನಡೆದಿಲ್ಲ.
ಏನ್ ನಡುವಿಲ್ಲ?
ಹತ್ತೂರ ಹಣಮಪ್ಪ ನಂಗಾರ ಮುಟ್ಟುತನ,
ಮುಂದೇನಾತು?
ನಾ ನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಆಹಾ,
ಹತ್ತೂರ ಹಣಮಪ್ಪನಗಾರ ಮುಟ್ಟುತನ, ನಾನಿನ್ನ ಬಿಡುವುದಿಲ್ಲ.
ಹೌದು.
ಕಾಲೇಜು ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿ ಹಾಕಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನ್ನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ, ನಾನಿನ್ನ ಬಿಡುವುದಿಲ್ಲ. ಒಡಚನ ಮಲಗಿ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗವ ಕೊಂಡ ತಿಂದಿದ್ದು ನೆನಪಿಲ್ಲ.
ವಿನಾಯಕ ಪಾಲ್ಕೊಂಡು ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನಿಸಿದ್ದು ನೆನಪಿಲ್ಲ. ತಿನಿಸಿದ್ದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟು ಹೊಟ್ಟಾಗ ಏನು ಬಂದು ಗಲಗಲ ಅಳತೈತಿ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಕಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಲಾ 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 ಲಾ.
ನಿಮ್ಮ ಅಪ್ಪನ ಮೊದಲ ಲಗುಣ ಲಗಾಮ್ ಹಾಕ, ಇಲ್ಲ ಅಂದ್ರ ಆ ವಜ್ರಕ ಅಂತನ ಮರುಣಿಗೆ ಬಾಳ ಆಗತ್ತ ನೋಡ್ ಮತ್ತ.
ಹೌದಮ್ಮ, ಏನ್ ಮಾಡ್ತಿ ಅಂತೀನಿ. ನಮ್ಮ ಅಪ್ಪಗೆ ಎಟ್ ಹೇಳಾಕತ್ತೀನಿ, ಅವ್ರ ಜೋಡಿ ಕೂಡ್ಬೇಡ, ಅವ್ರ ಜೋಡಿ ಹೋಗ್ಬೇಡ ಅಂತ ಹೇಳಿ. ಆದ್ರ ನಮ್ಮ ಅಪ್ಪ ನನ್ನ ಮಾತ ಕೇಳಂಗಿಲ್ಲ ಅಂತೀನಿ. ಈ ನ್ಯಾಮಿ ಅಧ್ಯಕ್ಷ ಅಲ್ಲ, ಪಂಚಾಯತಿ ಅಲ್ಲಿ ಇಲ್ಲಿ ಯಾ ಎಲ್ಲಿಗೂ ಹೋಗಿರ್ಬಾರ್ದ, ಹಂಗ ಮಾಡು ನಡಿ ಹೋಗುನು.
ಹಂಗಾರ ನಡಿ, ಹಂಗಾರ ಎಲ್ಲಾ ರೈತ ಸಂಘ ಅಧ್ಯಕ್ಷ ತಿಳಿಸಿ ಹೇಳೋಣ.
ಆಯ್ತು ಬಾ.
ಬಾರೋ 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 ರಣಧೀರ, ಬಾಬಾರೋ ಪ್ರೀತಿಯ ಸರದಾರ, ಬಾಯೆಂದರೆ ಒಂದು ಶೂರ, ನೀ ಬಂದರೆ ಹೀಗೆ ಎದೆ ಹಾರ. ಬಾಬಾರೋ ಬಾರೋ ರಣಧೀರ, ಬಾಬಾರೋ ಪ್ರೀತಿಯ ಸರದಾರ.
ಹುಟ್ಟುವಾಗಲೂ ಒಬ್ಬನೇ, ಸಾಯುವಾಗಲೂ ಒಬ್ಬನೇ. ಹೀಗಿರುವಾಗ ಈ ರೈತ ಸಂಘ ಅಧ್ಯಕ್ಷಕ್ಕೆ ಒಬ್ಬನೇ ಅಧ್ಯಕ್ಷ ಇರಬೇಕಲ್ಲವೇ? ಬೆಂಕಿ ಅದಾದ ಸುಂಟರ ಗಾಳಿ ಎದುರಾಗಿ ಬಂದರು ಈ ಹಸಿರು ಟಾವೆಲ್ ನನ್ನ ಹೆಗಲ ಮೇಲೆ ಇರಬೇಕು.
ವಜ್ರಕಾಂತ್, ಸುಂಟರ ಗಾಳಿಯನ್ನೇ ಸುತ್ತುಕೊಂಡು ಬರ್ನ್ ಮಾಡುವ ಬೆಂಕಿ ನಿನ್ನ ಜೊತೆ ಇರುವಾಗ ಸದಾಕಾಲ ಹಸಿರು ಟವಲ್ ನಿನ್ನ ಹೆಗಲ ಮೇಲೆ ರಾರಾಜಿಸುತ್ತದೆ.
ವಜ್ರಕಾಂತ್, ರೈತ ಸಂಘದ ಸದಸ್ಯರಲ್ಲಿ ಮುಕ್ಕಾಲು ಭಾಗ ನಮ್ಮ ಕಡೆಗೆ ಸೆಳೆದಿದ್ದೇವೆ. ಸಾಕ್ಷಾತ್ ಆ ಪರಮಾತ್ಮನೇ ಎದುರಾಳಿಯಾದ್ರೂ ಗೆಲುವು ನಮ್ಮದೇ.
ಸಾವ್ಕಾರ, ಇಂದು ಸಾಯಂಕಾಲ ಬಹಿರಂಗ ಸಭೆಯಲ್ಲಿ ನೀರಿನ ಬಂಡಾಯ, ಹಳ್ಳಿ ಸುಧಾರಣೆ ಇಂಥ ಒಂದ್ ಎರಡು ಡೊಂಗಿ ಭಾಷಣ ಬಿಗದ್ ಬಿಡ್ರಿ ಸಾವ್ಕಾರ. ಮಳ ಜನ ಮಳ ಆಯ್ಕಸ ಅಬೋಟರ್ ಅಂತ ನಮ್ ಕಡೆ ಹೊಳ್ ಬಿಡ್ತಾರ್ರಿ ಸಾವ್ಕಾರ.
ಎಸ್, ಬೆಟ್ಟು ಮಾಡಿ ತೋರಿಸಿದರೆ ಬೆಟ್ಟವನ್ನು ನುಂಗಬಲ್ಲೆ. ಬೆಂಕಿ, ಇವರಿಗೆ ಎಷ್ಟು ಹಣ ಬೇಕು ಅಷ್ಟು ಹಣ ಕೊಟ್ಟ ಕಳಿಸಿಬಿಡು. ಮುಂದಿನನ್ನು ನಾನು ನೋಡಿಕೊಳ್ಳುತ್ತೇನೆ.
ಓಕೆ, ಬನ್ನಿ, ನಾ ಹೇಳಿದಂತೆ ಮಾಡುವಂತೆ. ಮೋನಿಕಾ, ಕಮ್.
ಮೋಸ ವಂಚನೆಯಿಂದ ಪ್ರಜಾಪ್ರಭುತ್ವವನ್ನು ಕಗ್ಗೋಲಿ ಮಾಡುತ್ತಿರುವ ನಿಮ್ಮಂತ ಕರ್ಮಗೇಡಿಗಳೇ, ಭೂಮಾಫಿಯಾ ಮಾಡುತ್ತಿರುವ ನಿಮ್ಮಂತ ನರ ರಾಕ್ಷಸರ ಕೈಯಲ್ಲಿ ಪವಿತ್ರವಾದ ಈ ರೈತ ಸಂಘದ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಕಬೆ ಕೈಯಲ್ಲಿ ಅರಮನೆ ಕೊಟ್ಟಂತಾಗುತ್ತದೆ.
ಹಾ, ಏಯ್! ನಾನೇ ಮುಂದಿನ ರೈತ ಸಂಘದ ಅಧ್ಯಕ್ಷನೆಂದು ತೀರ್ಮಾನವಾಗಿದೆ. ನೋಡು ಸೂರ್ಯ, ನಿನಗೆ ಏನು ಬೇಕು, ಎಷ್ಟು ಹಣ ಬೇಕು ಕೇಳು, ನಾನು ಕೊಡುತ್ತೇನೆ. ಚಿಟಿಕೆ ಹೊಡೆದ್ರಲ್ಲಿ ನಿನ್ನೆ ಮುಂದೆ ಬಂದು ಬೀಳುತ್ತದೆ.
ನಾಲಾಯಕ್, ನಿನ್ನ ತೊಟ್ಟು ಹೆಂಜಲಿಗೆ ಭಿಕ್ಷೆಗೆ ಬಾಯಿ ತೆರೆಯಲು ನಯನ ನಾಯಿ ಜಾತಿಯವನಲ್ಲ. ಈ ಬಂಟ ಭೂತಾಯಿಯ ಮಗ, ಪ್ರಗತಿಪರ ರೈತ. ನಿಮ್ ಏ ನಿಮ್ಮಂತ ಲುಚ್ಚ ಭಿಕ್ಷುಕರಿಗೆ ಭಿಕ್ಷೆ ಹಾಕುವ ನೋಡು ವಜ್ರಕಾಂತ್, ನಿನ್ನ ಹಣದಾಸೆಯಿಂದ ಮುಗ್ಧ ರೈತರ ಮನಸ್ಸನ್ನು ಕೆಡಿಸಿ ನಿನ್ನ ಸೆರೆ ವ್ಯಾಘ್ರದ ವ್ಯಾಘ್ರ ಹಾಕಿ ಲಂಗು ಲಗಮ ಹಾಕದೆ ಹೋದರೆ ನಿನ್ನ ಅಂತ್ಯಕ್ಕೆ ಆಕಾರ ಹಾಕಲು ನಮ್ಮೂರಿನ ಹುಲಿ, ಈ ಹಳ್ಳಿ ಹುಲಿ, ಹುಲಿಯ ಬಂದೇ ಬರುತ್ತಾನೆ.
ಹುಲಿ!
ಏ ಬರ್ತೀನಿ ವಜ್ರಕಾಂತ್, ಮತ್ತೆ ಬಂದೇ ಬರ್ತೇನೆ.
ಹೋಗು ಹೋಗು, ನಿನ್ನ ಶೌರ್ಯ ಆರ್ಭಟವನ್ನು ಕ್ಷಣಾಕ್ಷಣವೇ ಹಿಡಿಯಬಲ್ಲೆ. ಹೋಗು ಹೋಗು ಸೂರ್ಯ, ಹೋಗು. ಸೂರ್ಯಕಿರಣಂತೆ ಫಳ ಫಳ ಹೊಳೆದು ಮಾತನಾಡಿ ಹೋದರೆ ನೀನು ಹೀರೋ ಎಂದುಕೊಂಡಿಯಾ? ನೆವರ್. ಆ ಹುಲಿಯನ ಗೋರಿಯಲ್ಲಿ ನಿಮ್ಮೆಲ್ಲರಿಗೂ ಒಂದೇ ಸಾರಿ ಮೋಕ್ಷ ನೀಡುತ್ತೇನೆ. ಚಾರ್ಲಿ, ಲೇ ಬೆಪ್ಪ, ಬಾ ಹೋಗೋಣ, ಕಾರ್ಖಾನೆ ಕಾಮಗಾರಿಕೆ ನೋಡಿ ಬರೋಣ.
ಯಪ್ಪ. ನಡೀಲಿ ನಡೀಲ್ರಿ ಸಾವ್ಕಾರ, ನಿಮ್ ರಥ ಅವ ನಿಮ್ದೈತ್ ನೋಡ್ರಿ, ನಾವಾರ ಏನ್ ಮಾಡಾಕತ್ತೆ? ಅಲ್ಲ, ರೈತ ಸಂಘದ ಅಧ್ಯಕ್ಷತೆ ಮ್ಯಾಲ ಇವಂದ್ ಯಾಕ್ರಿ ಕಣ್ ಅಂತೀನ? ಮನಸ್ ಮಾಡ್ರ ಎಮ್ ಎಲ್ ಆಗ್ಬಹುದಾಗಿತ್ತ. ವಾತು ಒತ್ತಾಡ್ಕಿಂತ್ರ ಬಳ್ಕೊಂಡ್ ತಿನ್ನಾಕತ್ತಾರ ನೋಡ್ರಿ. ಅದ್ರೊಳಗ ನಾವು ಸ್ವಲ್ಪ ಕೈಯ ಕಾಲ ಆಡಿಸಿದ್ರ ಆತ.
ಕಮಾನ್ ಕಮಾನ್ ಡೈರೆಕ್ಟರ್, ಇಲ್ಲಿ ಎಲ್ಲ ಬರ ಆಕ್ಟರ್, ಇನ್ನ ಒಳ್ಳೆ ಕ್ಯಾರೆಕ್ಟರ್, ನಿಮ್ ಹಣ ಬರಹ ಬರೆಯುವ ಈ ರೈಟರ್, ನಿಮ್ ಹಣೆ ಬರಹ ಬರೆಯುವ ಈ ರೈಟರ್. ಕಮಾನ್ ಕಮಾನ್ ಡೈರೆಕ್ಟರ್, ನೀ ಎಲ್ಲ ಕ್ಯಾರೆಕ್ಟರ್.